ಏಳ್ಕೋಟಿ ಏಳ್ಕೋಟಿ ಏಳ್ಕೋಟಿಗೆ ಮಲ್ಲಯ್ಯ ಮಹಾರಾಜ್ ಕಿ ಜೈ, ಮೈಲಾರಲಿಂಗೇಶ್ವರ ಮಹಾರಾಜ್ ಕಿ ಜೈ, ಹೊನ್ನಕೇರಿ ಮಲ್ಲಯ್ಯಗೆ ಜೈ. ಹೀಗೆ ಭಂಡಾರದೊಡೆಯನಿಗೆ ಜಯಘೋಷಗಳ ಅರ್ಪಣೆಯಾಗಿದ್ದು ಯಾದಗಿರಿ ತಾಲೂಕಿನ ಮೈಲಾಪುರದ ಮೈಲಾರಲಿಂಗೇಶ್ವರ ಪಲ್ಲಕ್ಕಿ ಉತ್ಸವದಲ್ಲಿ. ಉತ್ಸವದ ಅಂಗವಾಗಿ ಮಂಗಳವಾರ ಮೈಲಾಪುರ ಸಂಪೂರ್ಣ ಭಂಡಾರಮಯವಾಗಿತ್ತು. ಸುಮಾರು 5 ಕಿಲೋಮೀಟರ್ವರೆಗೆ ಎಲ್ಲಿ ನೋಡಿದರಲ್ಲಿ ಜನರಾಶಿಯೇ ಕಾಣುತ್ತಿತ್ತು. ರಸ್ತೆ ತುಂಬೆಲ್ಲ ಹರಿದ ಭಂಡಾರದಿಂದಾಗಿ ಹೊನ್ನಕೆರೆ ತಿಳಿನೀರು ಸಹ ಹಳದಿ ಬಣ್ಣಕ್ಕೆ ತಿರುಗಿತ್ತು. ಹೊನ್ನಕೆರೆಯಲ್ಲಿ ಪುಣ್ಯಸ್ನಾನ ಮಾಡಿದ ಭಕ್ತ ಸಮೂಹ ಮೈಲಾರಲಿಂಗೇಶ್ವರನ ಪಲ್ಲಕ್ಕಿ ಉತ್ಸವದಲ್ಲಿ ಪಾಲ್ಗೊಂಡಿತು. ಅರ್ಧ ಗಂಟೆಗೂ ಹೆಚ್ಚು ಸಮಯ ಹೊನ್ನಕೆರೆಯಲ್ಲಿ ಮಲ್ಲಯ್ಯನಿಗೆ ವಿವಿಧ ಪೂಜಾ ಕೈಂಕರ್ಯಗಳು ಮುಗಿದ ನಂತರ ಡೊಳ್ಳು, ಹಲಗೆ ಸೇರಿದಂತೆ ವಿವಿಧ ವಾದ್ಯಗಳ ಮೂಲಕ ಪಲ್ಲಕ್ಕಿಯನ್ನು ದೇವಸ್ಥಾನಕ್ಕೆ ತರಲಾಯಿತು. ಈ ವೇಳೆ ಪಲ್ಲಕ್ಕಿ ಮೇಲೆ ಭಂಡಾರ ಎಸೆಯುವ ಮೂಲಕ ಜನ ಭಕ್ತಿ ಮೆರೆದರು. ಅಲ್ಲದೆ ಉತ್ತುತ್ತಿ, ಬಾಳೆಹಣ್ಣು ಹಾಗೂ ತಮ್ಮ ಜಮೀನಿನಲ್ಲಿ ಬೆಳೆದಿದ್ದ ವಿವಿಧ ಬೆಳೆಗಳ ತೆನೆ ತುಂಬಿದ ದಂಟುಗಳನ್ನು, ವಿವಿಧ ಬಣ್ಣದ ಕೊಡೆಗಳನ್ನು ಪಲ್ಲಕ್ಕಿಯತ್ತ ಎಸೆದು ಭಕ್ತಿ ಪ್ರದರ್ಶಿಸಿದರು. ಈ ಜಾತ್ರೆಯ ಮತ್ತೊಂದು ವಿಶೇಷವೆಂದರೆ ಸರಪಳಿ ಹರಿಯುವುದು. ಸರಪಳಿ ಹರಿಯುವ ಕಂಬವನ್ನು ವಿವಿಧ ಹೂಗಳಿಂದ ಸಿಂಗರಿಸಲಾಗಿತ್ತು. ಪಾದಗಟ್ಟೆಯಲ್ಲಿ ಪೂಜಾರಿಯವರು ಮಲ್ಲಯ್ಯನಿಗೆ ಜೈಕಾರ ಹಾಕಿ ಸರಪಳಿ ಹರಿದರು.
ಶ್ರೀ ಮಲ್ಲಯ್ಯನವರದು ಪಲ್ಲಕ್ಕಿ ಕೆರೆ ಕಡೆ ಹೋಗ್ಬಿಟ್ಟು ಅಲ್ಲಿ ಸ್ನಾನ ಮಾಡಿದ ನಂತರ ಮತ್ತೆ ಗುಡಿ ಒಳಗೆ ಹೋಗುವ ಸಂದರ್ಭದಲ್ಲಿ ಕೆಳಗೆ ಇಲ್ಲಿ ಸರಪಳಿ ಹರಡುವಂತಹದ್ದು ಸಹ ಬಹಳ ವಿಶಿಷ್ಟವಾಗಿರುವಂತಹದ್ದು. ಸೊ ಈ ಜಾತ್ರೆಯ ವಿಶಿಷ್ಟತೆ ಅತಿ ಹೆಚ್ಚು ಇರುವಂಥದ್ದು ಮಕರ ಸಂಕ್ರಾಂತಿಗೆ ಈ ಸರಪಳಿಯನ್ನು ಹರಡುವಂಥದ್ದು. ಸೊ ಇಂದಿನ ದಿನ ಇವತ್ತು ಸರಪಳಿಯ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ಮತ್ತು ಒಳ್ಳೆಯ ಕಾರಣಕ್ಕೆ ಶುಭ ಸೂಚಕವನ್ನು ನೀಡಲಾಯಿತು.
ಜಾತ್ರೆಗೆ Karnataka ದ ವಿವಿಧ ಜಿಲ್ಲೆಗಳಿಂದ ಮಾತ್ರವಲ್ಲದೆ ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರಪ್ರದೇಶ ಮತ್ತು ಇತರೆ ರಾಜ್ಯಗಳಿಂದ ಪಾದಯಾತ್ರೆ ಮೂಲಕ ಬಂದ ಭಕ್ತರು ಸರದಿಯಲ್ಲಿ ಗಂಟೆಗಟ್ಟಲೆ ನಿಂತು ಮಲ್ಲಯ್ಯನ ದರ್ಶನ ಪಡೆದರು.
ಸಂಕ್ರಮಣ ಜಾತ್ರೆ ಪ್ರಯುಕ್ತ ನಾವು ಇಲ್ಲಿ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡ್ಕೊಂಡು ಹೋಗೋದು ಪ್ರತಿ ವರ್ಷದ ವಾಡಿಕೆ ಇದೆ ರೀ. ಹಾಗಾಗಿ ನಮ್ಗೆ ಬೇಡಿದ ಕಷ್ಟಗಳಿಗೆಲ್ಲ ಪರಿಹಾರ ಕೊಡ್ತಾನೆ ಮಲ್ಲಯ್ಯ ಅಂತ ಅಂದ್ಕೊಂಡು ನಾವು ಪ್ರತಿ ವರ್ಷ ಬಂದು ನೋಡ್ಕೊಳ್ತಕ್ಕಂಥ ವ್ಯವಸ್ಥೆ ಇದೆ ರೀ ಇಲ್ಲಿ.
ಪಲ್ಲಕ್ಕಿ ಉತ್ಸವದ ನಂತರ ಭಕ್ತರ ಖರೀದಿ ಸಡಗರವು ಜೋರಾಗಿತ್ತು. ಸಿಹಿ ತಿನಿಸು, ಮಕ್ಕಳಿಗೆ ವಿವಿಧ ಆಟಿಕೆಗಳನ್ನು ಖರೀದಿಸುವ ಮೂಲಕ ಭಕ್ತರು ಸಂಕ್ರಾಂತಿ ಹಬ್ಬ ಆಚರಿಸಿದರು.